ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಆಲೂರು ವೆಂಕಟರಾಯರೆಂದರೆ ಅಕ್ಷರಶಃ ಕನ್ನಡ ಕುಲಪುರೋಹಿತರೇ ಆಗಿದ್ದು ಒಂದು ಕಣ್ಣಲ್ಲಿ ಕನ್ನಡ ಅಭಿಮಾನ, ಮತ್ತೊಂದು ಕಣ್ಣಲ್ಲಿ ದೇಶಾಭಿಮಾನ ತುಂಬಿಕೊಂಡು ಅಪ್ರತಿಮ ಕನ್ನಡ ಸೇನಾನಿಯಾಗಿ, ಅಸಾಧಾರಣ ಸ್ವಾತಂತ್ರ್ಯಯೋಧರಾಗಿ ಕನ್ನಡಿಗರಲ್ಲಿ ಕರ್ನಾಟಕದ ಏಕೀಕರಣ ಪ್ರಜ್ಞೆ ಮೂಡಿಸಿದ ಕರ್ನಾಟಕದ ಶಿಲ್ಪಿಗಳೆಂದು ಪತ್ರಕರ್ತರೂ ಆದ ಖ್ಯಾತ ಸಾಹಿತಿ ಬನ್ನೂರು ಕೆ ರಾಜುರವರು ಅಭಿಪ್ರಾಯಪಟ್ಟರು. ಮೈಸೂರು ತಾಲೂಕಿನ ಧರ್ಮಾಪುರ ಸರ್ಕಾರಿ ಪ್ರೌಢಶಾಲೆಯ ಆವರಣದಲ್ಲಿ ಮೈಸೂರಿನ ಪ್ರತಿಷ್ಠಿತ ಶೈಕ್ಷಣಿಕ ಸೇವಾ ಸಂಸ್ಥೆಗಳಾದ ಹಿರಣ್ಮಯಿ ಪ್ರತಿಷ್ಠಾನ ಮತ್ತು ಕಾವೇರಿ ಬಳಗ ಹಾಗೂ ಧರ್ಮಾಪುರ ಸರ್ಕಾರಿ ಪ್ರೌಢಶಾಲೆಯು ಒಟ್ಟಾಗಿ ಆಯೋಜಿಸಿದ್ದ ಕರ್ನಾಟಕ ಕುಲಪುರೋಹಿತ ಆಲೂರು ವೆಂಕಟರಾಯರ ಜನ್ಮದಿನಾಚರಣೆ ಮತ್ತು ಪ್ರತಿಭಾ ಪುರಸ್ಕಾರ ಸಮಾರಂಭದಲ್ಲಿ ಪ್ರಧಾನ ಭಾಷಣಕಾರರಾಗಿ ಮಾತನಾಡಿದ ಅವರು, ಕರ್ನಾಟಕ ನಿರ್ಮಾಣದ ಮಹಾಶಿಲ್ಪಿಯಾದ ಆಲೂರರ ಬಹಳ ದಿನಗಳ ಸಂಶೋಧನೆ ಮತ್ತು ಅಧ್ಯಯನ ಹಾಗೂ ಪ್ರಾಮಾಣಿಕ ಶ್ರಮದ ಫಲವೇ ಕರ್ನಾಟಕ ಗತವೈಭವ ಕೃತಿಯಾಗಿದ್ದು ಕರ್ನಾಟಕತ್ವದೊಡನೆ ಎಲ್ಲರೂ ಕನ್ನಡ ಪ್ರಜ್ಞೆ ಮೂಡಿಸಿ ಕನ್ನಡಾಭಿಮಾನದ ಬೀಜ ಬಿತ್ತಿ ಬೆಳೆಯುವ ಮಹತ್ವದ ಕೃತಿಯಾಗಿದ್ದು ಇದು ಸರ್ಕಾರದಿಂದ ಮತ್ತೆ ಮತ್ತೆ ಮರುಮುದ್ರಣಗೊಂಡು ಪ್ರತಿಯೊಬ್ಬ ಕನ್ನಡಿಗರಿಗೂ ತಲುಪುವಂತಾಗಬೇಕೆಂದರು. ಹಿರಣ್ಮಯಿ ಪ್ರತಿಷ್ಠಾನದ ಅಧ್ಯಕ್ಷ ಎ ಸಂಗಪ್ಪ ಅವರು ಪ್ರಸ್ತುತ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತ್ಯುನ್ನತ ಶ್ರೇಣಿತರಾದ ವಿದ್ಯಾರ್ಥಿಗಳಾದ ಕುಮಾರಿ ನಮ್ರತಾ, ಕುಮಾರಿ ತ್ರಿವೇಣಿ ಹಾಗೂ ಸಂಜಯ್ ಅವರುಗಳಿಗೆ ತಲಾ ಒಂದು ಸಾವಿರ ರೂಪಾಯಿಗಳ ನಗದು ಬಹುಮಾನ ನೀಡಿ ಅಭಿನಂದಿಸಿದರು. ಇದೇ ಸಂದರ್ಭದಲ್ಲಿ ಕನ್ನಡ ಕುಲಪುರೋಹಿತ ಆಲೂರು ವೆಂಕಟರಾಯರ ಜನ್ಮದಿನೋತ್ಸವದ ದ್ಯೋತಕವಾಗಿ ಏರ್ಪಡಿಸಿದ್ದ ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಕಾವೇರಿ ಬಳಗದ ಅಧ್ಯಕ್ಷೆ ಎನ್ ಕೆ ಕಾವೇರಮ್ಮ ಹಾಗೂ ವಿಶ್ರಾಂತ ಶಿಕ್ಷಕ ಎಂ ಎನ್ ಸುರೇಶ್ ಅವರು ಬಹುಮಾನ ವಿತರಿಸಿದರು. ಮುಖ್ಯ ಶಿಕ್ಷಕ ಡಿಎಂ ಸತೀಶ್ ಅಧ್ಯಕ್ಷತೆ ವಹಿಸಿದ್ದರು. ಶಿಕ್ಷಕರಾದ Shivarudrappa, G R Naveen Kumar, E Praveen, M Asha, ದ್ವಿತೀಯ ದರ್ಜೆ ಸಹಾಯಕ ಕೃಷ್ಣಾಚಾರಿ, ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷ ರಾಜನಾಯಕ ಮುಂತಾದವರಿದ್ದರು. ಪ್ರಾರಂಭದಲ್ಲಿ ಎಲ್ಲರೂ ಕನ್ನಡ ಕುಲಪುರೋಹಿತ ಆಲೂರು ವೆಂಕಟರಾಯರಿಗೆ ಪುಷ್ಪ ನಮನ ಸಲ್ಲಿಸಿದರು.
ಮನೆಯಿಂದ ಶಾಲೆಗೆ ಹೋಗ್ತಾರೆ. ನಡುವೆ ಒಂದು ವ್ಯಾಪಾರ ಇದೆ ಅಲ್ವಾ ನಿಮ್ಮ ನಡುವೆ? ಏನದು? ಆ ಓದು. ಓದುವುದು.
ಜನ್ಮದಿನದ ಶುಭಾಶಯಗಳನ್ನು ನಿಮಗೆ ತಿಳಿಸುತ್ತಾ, ಅವರು ಕರ್ನಾಟಕದ ಏಕೀಕರಣಕ್ಕಾಗಿ ಹೋರಾಡಿದವರು ಅಂತ ನೀವೀಗ ಕಿವಿ ತುಂಬ ಕೇಳ್ಕೊಂಡಿದ್ದೀರಾ, ವಿಷಯವನ್ನು ತಿಳಿದುಕೊಂಡಿದ್ದೀರಾ. ಆಮೇಲೆ ನೀವೆಲ್ಲರೂ ಸ್ಮಾರ್ಟ್ ಆಗಿ.
ಅವರು ದೇಶ ಮತ್ತೆ ನಾಡು ಅದೆರಡು ಅವರ ಕಣ್ಣುಗಳಾಗಿತ್ತು. ಒಂದು ಕಣ್ಣಿನಲ್ಲಿ ಕನ್ನಡ.
ಇವ್- ಇವತ್ತಿನ ಮತ್ತೊಂದು ವಿಶೇಷತೆ ಏನಪ್ಪಾ ಅಂತಂದ್ರೆ ಕಾರ್ಗಿಲ್ ವಿಜಯ ದಿನ.
ಏನು ಕಾರ್ಗಿಲ್ ವಿಜಯ ದಿನ ಅಂದ್ರೆ? ಭಾರತ ಮತ್ತು ಪಾಕಿಸ್ತಾನದ ನಡುವೆ ನಡೆದಂತಹ ಯುದ್ಧದಲ್ಲಿ ವಿಜಯಶಾಲಿಯಾದಂತಹ ದಿನ ಇದು. ಸುಮಾರು ಇಪ್ಪತ್ತೈದು ವರ್ಷಗಳಾಯ್ತು ಮಕ್ಕಳೇ. ಹಾಗಾಗಿ ಈ ದಿನ.
ವಾನೆತ್ತರಕ್ಕೆ ಚಿಮ್ಮಿದೆ ಹಸಿರು, ವಾನೆತ್ತರಕ್ಕೆ ಚಿಮ್ಮಿದೆ ಹಸಿರು. ಸಕಲ ಜೀವ ಸಂಕುಲಗಳ ತಾವು, ಸಕಲ ಜೀವ ಸಂಕುಲಗಳ ತಾವು. ಅಲ್ಲಿ ಕಾಗೆಗಳು ವಾಸ ಮಾಡುತ್ತೆ, ಜಿಂಕೆ ವಾಸ ಮಾಡುತ್ತೆ, ಹಾವು ಹಾವುಗಳು ವಾಸ ಮಾಡುತ್ತೆ. ಸಕಲ ಜೀವಿಗಳ ತಾವು. ಬೇಡದಿದ್ದರೂ ನೀಡುವುದು. ಕೇಳಲ್ಲ, ಕೊಡು ಹಣ್ಣು ಕೊಡು ಹಣ್ಣು ಕೊಡು ಅಂತ ಕೇಳಲ್ಲ. ಬೇಡದಿದ್ದರೂ ನೀಡುವುದು ಹೂವು, ಹಣ್ಣು, ನೀರು, ಮರ. ಏನ್ ಕೊಡುತ್ತೆ ಮರ? ಹೂವು, ಹಣ್ಣು, ನೀರು, ನೆರಳು. ಹಕ್ಕಿಗಳೆಲ್ಲ, ಹಕ್ಕಿಗಳಿಲ್ಲ, ಅಯ್ಯೋ ಹಕ್ಕಿಗಳಿಲ್ವಲ್ಲ ಎಂದು ಕೊರಗಬೇಡಿ, ಒಂದು ಗಿಡ ನೆಡು, ಹಕ್ಕಿಗಳು ಬರುತ್ತೆ. ಹಕ್ಕಿಗಳಿಲ್ಲ ಎಂದು ಕೊರಗಬೇಡಿ, ಒಂದು ಗಿಡ ನೆಡು. ಕೂಗೆ ಕೂಗಲೊಂದು ಕೋಗಿಲೆ ಬೇಕಾ? ಗಿಡ ನೆಡು. ಮಳೆ ಇಲ್ಲ ಎಂದು ಹಲುಬಬೇಡ, ಒಂದು ಗಿಡ ನೆಡು. ಬಿಸುಗಾಳಿ ಬಿಸು ಬಿಸಿಗಾಳಿ ನೀಗಲು, ತಂಗಾಳಿ ಸೀಸ ಸೂಸಲು ಒಂದು ಗಿಡ ನೆಡು. ಯಾತಕ್ಕೆ ಬೇಕು ಮರ? ಇದಕ್ಕೆಲ್ಲ ಬೇಕು. ನೆಕ್ಸ್ಟ್ ಲೈನ್. ಮರ ಕೇವಲ ಮರವಲ್ಲ, ಜೀವಜಾಲ, ವ್ಯೋಮಲೀಲ. ಇದರ ಅರ್ಥ ಯಾವತ್ತ ಮಾಡ್ತಾರೆ. ಜೀವಜಾಲ, ವ್ಯೋಮಲೀಲ. ಮುಂದಿನ ಸಾಲು ಇಂಪಾರ್ಟೆಂಟ್. ಮರ ಇದ್ದರೆ ನರ, ನರ ಅಂದ್ರೆ ಮರ ಇದ್ದರೆ ಮರ, ಮರವೇ ಹರ. ಮರವೇ ಹರ ಅಂದ್ರೆ ಹರ ಅಂದ್ರೆ ಶಿವ ದೇವರು, ವರ, ಅವನೇ ವರ ಕೊಡೋದು. ಧನ್ಯವಾದಗಳು.